malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಈಗೊಂದು ಮುಜರಾಯಿ ದೇವಸ್ಥಾನಗಳು ಸುಪ್ರೀಂ ಕೋರ್ಟ್ನಿಂದ 8/9/2021ರಂದು ದೇಶದ ಸರ್ವೋಚ್ಚ ನ್ಯಾಯಾಲಯವು ಒಂದು ಅಭೂತಪೂರ್ವವಾದಂಥ ಒಂದು ಫಲಿತಾಂಶವನ್ನು ನೀಡಿತ್ತು. ದೇಗುಲದ ಆಸ್ತಿಗೆ ದೇವರೇ ಮಾಲೀಕ ಅಂಥೇಳಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿತ್ತು. ಅಂದರೆ ದೇವರ ಹೆಸರಿನಲ್ಲಿ ಇರ್ತಕ್ಕಂಥ ಯಾವುದೇ ಸಮಯದಲ್ಲಿಯೂ ಸಹಿತ ದೇವರ ಹೆಸರಿನಲ್ಲಿ ಇರ್ತಕ್ಕಂಥ ಆಸ್ತಿಗಳು ಇತ್ತೀಚೆಗೆ ಪರಭಾರಿ ಮಾಡಿಕೊಂಡು ಅವುಗಳನ್ನು ಕಾನೂನುಬದ್ಧವಾಗಿ ಮಾಡಿಕೊಂಡು ಬೇರೆಯವರ ಹೆಸರಿನಲ್ಲಿ ಮಾಡಿಕೊಂಡು ದೇವರ ಹೆಸರನ್ನು ಕಡಿಮೆ ಮಾಡಿ ಅದನ್ನು ಮಾರಾಟ ಮಾಡಿರ್ತಕ್ಕಂಥ ಲಕ್ಷಾವಧಿ ಉದಾಹರಣೆಗಳು ಎಲ್ಲ ಕಡೆ ಸಿಗ್ತವೆ. ಈ ಒಂದು ಕ್ರಮಕ್ಕೆ ಸರ್ವೋಚ್ಚ ನ್ಯಾಯಾಲಯವು ಈಗಾಗಲೇ ದೇವಗುಲದ ಆಸ್ತಿಗೆ ದೇವರೇ ಮಾಲೀಕ ಅಂಥೇಳಿ ಒಂದು ತನ್ನ ತೀರ್ಪನ್ನು ನೀಡಿತ್ತು. 21ರಿಂದ ಇಲ್ಲಿಯವರೆಗೆ ಪ್ರಪ್ರಥಮವಾಗಿ ನಾವು ಕರ್ನಾಟಕದಾದ್ಯಂತ ಕರ್ನಾಟಕದಲ್ಲಿ ನಮ್ಮ ವಾಹಿನಿಯ ಮುಖಾಂತರ ಈಗಾಗಲೇ ಪಬ್ಲಿಕ್ ಮಾಡಿರ್ತಕ್ಕಂಥ ಬೈಲಹೊಂಗಲ ತಾಲೂಕಿನ ಗಾಳಿ ಮರಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ 52 ಎಕರೆ 19 ಗುಂಟೆ ಜಾಗ ದೇವರ ಹೆಸರಿನಲ್ಲಿ ಮೊದಲು ಇತ್ತು. ಅದನ್ನು ಅರ್ಚಕರಿದ್ದಂಥವರು ತಮ್ಮ ಹೆಸರಿನಲ್ಲಿ ಮಾಡಿಕೊಂಡು ಆಮೇಲೆ ತಾವು ವಾಟ್ನಿ ಮಾಡಿಕೊಂಡು ನಂತರದಲ್ಲಿ ಅದನ್ನು ಬೇರೆಯವರಿಗೆ ಮಾರಾಟ ಮಾಡಿರ್ತಕ್ಕಂಥ ದಾಖಲೆಗಳನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಸುಮಾರು 2 ವರ್ಷದಿಂದ ಅದು ವಿಚಾರಣಾ ಹಂತದಲ್ಲಿತ್ತು. ಇಂಥ ಒಂದು ಸ್ಥಿತಿಯಲ್ಲಿ ಇವತ್ತಿನ ಪತ್ರಿಕೆಯಲ್ಲಿ ತಾವು ನೋಡ್ಬೋದು, ದೇವಾಲಯಗಳಿಗೆ ಸೇರಿದಂಥ 11,859 ಎಕರೆ ಭೂಮಿಯನ್ನು ಮುಜರಾಯಿ ಇಲಾಖೆಗೆ ಅದನ್ನು ವಶಪಡಿಸಿಕೊಂಡಿದ್ದಾರೆ. ಮುಜರಾಯಿ ಒತ್ತುವರಿ ತೆರವು ಇಲಾಖೆಯಿಂದ ಸದ್ದಿಲ್ಲದೆ ಕಾರ್ಯಾಚರಣೆ ಅಂಥೇಳಿ 11,859 ಎಕರೆ ಆಗಿದೆ ಅಂಥೇಳಿ ಇವತ್ತಿನ ದಿನಪತ್ರಿಕೆಗಳಲ್ಲಿ ಮುಖ್ಯ ಇದರಲ್ಲಿ ಬಂದಿದೆ. ಅದೇ ಪ್ರಕಾರ ಈ ಒಂದು ದೇವಸ್ಥಾನದ ಹೆಸರಿನಲ್ಲಿರ್ತಕ್ಕಂಥ ಭೂಮಿ ಯಾವತ್ತಿದ್ರೂ ದೇವರಿಗೇ ಸಲ್ಲತಕ್ಕದ್ದು, ಕಾನೂನುಬದ್ಧ. ಇದಕ್ಕೆ ಸರ್ವೋಚ್ಚ ನ್ಯಾಯಾಲಯವು ತೀರ್ಪು ಕೊಟ್ಟಿದೆ. ಮೊದಲಿನಿಂದಲೂ ಸಹಿತ ಇದೇ ನಡೆದುಕೊಂಡು ಬಂದಿದೆ. ಇದೇ ಅಂತರ ವಕ್ಫಕ್ಕೂ ಮತ್ತು ನಮಗೂ ಏನು ಬಹಳ ವ್ಯತ್ಯಾಸ ಇಲ್ಲ. ನಮ್ಮದು ದೇವರ ಆಸ್ತಿ ಅಂತ ಹೇಳ್ತೇವೆ, ಅವರು ವಕ್ಫ ದಾನ ಮಾಡಿದ ಆಸ್ತಿ ಅಂತ ಹೇಳ್ತಾರೆ.
ಇದರಲ್ಲಿ ಅವರಿಗೆ ಒಂದು ಅನುಕೂಲತೆ ಏನು ಮಾಡಿಕೊಟ್ಟಿದ್ದಾರೆ ಅಂದರೆ, ಅವರು ಯಾವುದೇ ಸಾಕ್ಷಿಯನ್ನು ಒದಗಿಸಬೇಕಾಗಿಲ್ಲ. ತಮ್ಮದು ಅನ್ಸಿರ್ತಕ್ಕಂಥ ಆಸ್ತಿಯನ್ನು ಅವರು ತಾವೇ ಮೊದಲು ತಮ್ಮ ಹೆಸರಲ್ಲೇ ಮಾಡಿಕೊಂಡು ಆಮೇಲೆ ಸಂಬಂಧಪಟ್ಟವರು ಅದನ್ನು ತಮ್ಮ ಕೋರ್ಟ್ನಲ್ಲಿ ಅದನ್ನು ವಾಜ್ಯವನ್ನು ಬಗೆಹರಿಸಿಕೊಟ್ರು. ಈ ನಮ್ಮ ಮುಜರಾಯಿ ಇಲಾಖೆಯಲ್ಲಿ ಆ ಥರ ಇಲ್ಲ. ಮುಜರಾಯಿ ಇಲಾಖೆಯಲ್ಲಿ ನಾವೇ ಸಿದ್ಧ ಮಾಡಬೇಕು. ಇದು ಹಿಂದೆ ಯಾವಾಗಲೂ ಒಂದು ಸಲ ದೇವರ ಹೆಸರಿನಲ್ಲಿತ್ತು. ಅದನ್ನು ಪೂಜಾರಿಗಳಾಗಲಿ, ಟ್ರಸ್ಟ್ನವರಾಗಲಿ, ಅಡ್ಮಿನಿಸ್ಟ್ರೇಟರ್ ಆಗಲಿ ಅದನ್ನು ಹಸ್ತಾಂತರಗಳನ್ನು ಮಾಡಿ ಅದನ್ನು ಬೇರೆ ಬದಲಾವಣೆ ಮಾಡಿದ್ದಾರೆ. ಅದಕ್ಕೆ ಮತ್ತೆ ದೇವರ ಹೆಸರಲ್ಲಿನ ಕೊಡಿ ಅಂಥೇಳಿ ಯಾರಾದರೂ ಒಬ್ಬರು ಇದಕ್ಕೆ ಅರ್ಜಿ ಸಲ್ಲಿಸಿದ್ದಾದಲ್ಲಿ ಅದು ಕಾರ್ಯಾಚರಣೆಗೆ ಬರುತ್ತೆ. ಅದೇ ಪ್ರಕಾರ ಕರ್ನಾಟಕ ಸರ್ಕಾರವು 11,859 ಎಕರೆ ಭೂಮಿಯನ್ನು ಈಗಾಗಲೇ ದೇವಸ್ಥಾನದಲ್ಲಿ ಹೆಸರಿನಲ್ಲಿದ್ದು, ನಂತರ ಅರ್ಚಕರು ಅಥವಾ ಯಾರಾದರೂ ಒಬ್ಬೊಬ್ಬರ ಹೆಸರಲ್ಲಿ ಅದು ಬದಲಾವಣೆ ಆಗಿತ್ತಲ್ಲ, ಅದನ್ನು ಸಂಪೂರ್ಣವಾಗಿ ಅದನ್ನು ತೆಗೆದುಹಾಕಿ ಮತ್ತೆ ಮೂಲ ದೇವಸ್ಥಾನದ ಹೆಸರಿನಲ್ಲೇ ದಾಖಲಿಸಿ ಅದನ್ನು ಈಗಾಗಲೇ ಇಲಾಖೆಯವರು ಸದ್ದಿಲ್ಲದೆ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ ಅಂಥೇಳಿ ಇವತ್ತಿನ ದಿನ ಬಂದಿರತಕ್ಕಂಥ ಈ ವಿಷಯ ಏನೈತಲ್ಲ, ಬಹಳ ಸ್ವಾಗತಾರ್ಹವಾದಂಥ ವಿಷಯ. ಅದಕ್ಕಾಗಿ ತಮಗೆ ಎಲ್ಲರಿಗೂ ಗೊತ್ತಿದೆ, ಎಲ್ಲ ಕಡೆಗೂ ಸಹಿತ ಪ್ರತಿ ದೇವಸ್ಥಾನಕ್ಕೂ ಸಹಿತ ಮೂಲಭೂತವಾಗಿ ಅದಕ್ಕೆ ಭೂಮಿ ಅಂಥೇಳಿ ಇಟ್ಟಿರ್ತಾರೆ. ಯಾಕಂದರೆ ಪೂಜಾರಿಗಳಾಗಲಿ ಅಥವಾ ಮತ್ತೆ ಯಾರಾದರೂ ಆಗಲಿ, ಯಾರು ಅದನ್ನು ನಿರ್ವಹಣೆ ಮಾಡ್ಕೊಂಡು ಹೋಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಜೀವನೋಪಾಯಕ್ಕಾಗಿ ಅದರಿಂದ ಏನಾದರೂ ಒಂದು ಸ್ವಲ್ಪ ಬರಲಿ ಅಂತೇಳಿ ಅನ್ನುವಂಥ ಕಾರಣದಿಂದ ಅವರಿಗೆ ಕೊಟ್ಟಿರ್ತಾರೆ. ಆದರೆ ಅವರ ಕೆಲಸ ಏನಂದರೆ ಆ ದೇವಸ್ಥಾನದ ಚಾಕರಿಯನ್ನು ಮಾಡೋದ್ರ ಜೊತೆಗೆ ಬಂದಿರತಕ್ಕಂಥ ಆದಾಯವನ್ನು ಅನುಭವಿಸ್ಬೇಕಷ್ಟೇ. ಅವ್ರು ನಿರ್ವಹಣೆ ಮಾಡ್ಕೊಂಡು ಹೋಗಬೇಕು. ಇವರು ಮಾಲಕರಾಗೋದಕ್ಕೆ ಬರೋದಿಲ್ಲ. ಮಾಲಕ ಯಾವಾಗಿದ್ರೂ ದೇವರೇ. ಅಂಥ ಒಂದು ಉದಾಹರಣೆಗಳು ತಮ್ಮಲ್ಲಿ ಏನಾದರೂ ಕಂಡು ಬಂದದ್ದಾದಲ್ಲಿ ತಾವೂ ಸಹಿತ ಇದನ್ನು ವಿಚಾರಣೆ ಮಾಡಿಕೊಂಡು ದೇವರ ಹೆಸರಿನಲ್ಲಿ ಮತ್ತೆ ಅದನ್ನು ಆಗುವಂಗ ಪ್ರಯತ್ನ ಮಾಡ್ಬೋದು. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಈ ಒಂದು ದಿಟ್ಟ ಕ್ರಮ ಏನಿದೆ ನಿಜವಾಗಿಯೂ ಸ್ವಾಗತಾರ್ಹವಾದದ್ದು. ಈ ಸರ್ಕಾರಕ್ಕೆ ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ, ದೇವರ ಹೆಸರಿನಲ್ಲಿ ಕೃತಜ್ಞತೆಯನ್ನು ಹೇಳಿದರೂ ಕಡಿಮೆ ಆಗಲಾರದು. ಈ ವಿಷಯದಲ್ಲಿ ರಾಮಲಿಂಗ ರೆಡ್ಡಿಯವರು ಬಹಳ ಒಂದು ಜಾಗ್ರತೆಯಿಂದ ಈ ಕೆಲಸ ಮಾಡಿದ್ದಾರೆ. ಅವರಿಗೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಸಹಿತ ಕೈ ಕೂಡಿಸಿ ಈ ಒಂದು ಯಶಸ್ವಿ ಕಾರ್ಯಾಚರಣೆಯನ್ನು ಮೊದಲು ಹಂತದಲ್ಲಿ 11,000 ಎಕರೆ ಒಳ್ಳೆ ದೇವಸ್ಥಾನಕ್ಕೆ ಕೊಡಿಸುವುದರ ಮೂಲಕ ತಮ್ಮ ಒಂದು ಚಾಕುಚಕ್ಯತೆಯನ್ನು ಮೆರೆದಿದ್ದಾರೆ. ಅದಕ್ಕಾಗಿ ಈ ಸರ್ಕಾರಕ್ಕೆ, ಈ ಒಂದು ಮುಜರಾಯಿ ಇಲಾಖೆಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳಬೇಕಾಗ್ತದೆ. ಯಾಕಂದರೆ ನಾವು ಹಿಂದೂ ದೇವಾಲಯಗಳಿಗೆ ದೇಣಿಗೆಯನ್ನು ಕೊಡ್ತೀವಿ, ಸಾಕಷ್ಟು ದೇಣಿಗೆಗಳನ್ನು ಕೊಡ್ತೀವಿ. ಆದರೆ ಕೊಟ್ಟಿರ್ತಕ್ಕಂಥ ದೇಣಿಗೆ ಯಾವ ರೂಪದಲ್ಲಿ ಏನೇನು ಬದಲಾವಣೆ ಆಗ್ತೈತೆ ಅನ್ನೋದನ್ನು ಯಾರೂ ನೋಡೋದಿಲ್ಲ. ಭಕ್ತಿ ಇರ್ತೈತೆ, ಕೊಡ್ತಾರೆ ಅಷ್ಟೇ. ಹಿಂಗೆ ಹಿಂದಿನ ಕಾಲದಲ್ಲಿ ಸಹಿತ ಕೊಟ್ಕೊಂತ ಬಂದಿರತಕ್ಕಂಥವ್ರು ಇದ್ದಾರೆ.
ಅಂಥ ಒಂದು ಉದಾಹರಣೆಗಳು ಸಾಕಷ್ಟು ತಮ್ಮ ಕಣ್ಮುಂದೆ ಬರ್ತಾ ಇದ್ದಾವೆ. ಅದಕ್ಕಾಗಿ ತಾವುಗಳು ತಮಗೂ ಸಹಿತ ಎಲ್ಲಾದರೂ ಈ ಥರ ಕಂಡು ಬಂತಂತಾದರೆ ಇದನ್ನು ಉಪಯೋಗಿಸ್ಕೊಳ್ಬೇಕು. ದೇವರ ಹೆಸರಿನಲ್ಲಿ ಇರ್ತಕ್ಕಂಥ ಆಸ್ತಿಯನ್ನು ದೇವರಿಗೇನ ಆಗುವಂಗೆ ತಾವು ಸಹಿತ ಪ್ರಯತ್ನ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.